ಇದು ಹೊಟ್ಟೆನಲ್ಲಿ ಇರ್ಬೇಕಾದ್ರೆ ದನನ ಕಸಾಯಿ ಕೊಟ್ಬಿಟ್ಟಿದ್ರು. ನಮ್ಮ ಗುಮ್ಲಾಪುರ ವಿಜಯಣ್ಣ ಅಂತಿದ್ದಾರೆ, ಅವರು ತಂದುಬಿಟ್ರು. ಅವ್ರಿಗೂ ಗೊತ್ತಿಲ್ಲ ಇದು ಫಲ ಇರೋದು.
ಓಕೆ.
ಆಮೇಲೆ ಇದು ಕರು ಕೊಡ್ತು. ನೋಡ್ರಿ ಕರು ಎಷ್ಟು ಮುದ್ದಾಗಿದೆ ಜಾತಿನಲ್ಲಿ, ಅದು ತುಂಬ ಚೆನ್ನಾಗೈತೆ ಅಣ್ಣ ಕರ. ಇದೂ ಅಷ್ಟೇನೆ ಓರ್ಗರ, ಇದನ್ನು ಕ್ವಾಲಿಟೀಸು ಚೆನ್ನಾಗೈತೆ ಅಣ್ಣ. ಎರಡೇ ರೇಕುಗಳಿಂದ ಈ ಬಾಡಿ ಸ್ಟ್ರಕ್ಚರು ಕಂಬ ತುಂಬ ಚೆನ್ನಾಗಿ ಹುಟ್ಟೈತೆ. ಬಟ್ ನಾವಿದು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಹಸುನಲ್ಲಿ ಇಂಥ ಕರು ಹುಟ್ಟುತ್ತೆ ಅಂತ. ಆಮೇಲೆ ಕುರಿಗಳು ಅವೆ, ಅಲ್ಲೊಂದು 15-20 ಅವೆ, ಇಲ್ಲವೆ. ಇದು ನಾವು ಮಾಂಸಕ್ಕೆ ಯೂಸ್ ಮಾಡ್ತೀರಲ್ಲಣ್ಣ ಟಗರುಗಳು, ಜಾತೆ ಟಗರುಗಳು. ಈ ಥರ ಇವಾಗ ಶಿಂಸ ಮಾರಮ್ಮ ಮಾಡಬೇಕು. ಒಂದು 6 ಅವೆ ಇವು ಪೂಜೆಗೆ ಅಂತ ಅಂದ್ಬಿಟ್ಟು. ಈ ಅನಿಮಲ್ ಹಸ್ಬೆಂಡ್ರಿ ರೈತರು ಅಂದವಾಗ ಎಲ್ಲ ಇರಬೇಕು, ಆಲ್ ಇನ್ಕ್ಲೂಡೆಡ್ ಇದ್ದವಾಗ್ಲೇನೆ ಒಂದು ಇದು ಚಂದ.
ಕೋಳಿ ಇದೆ, ಸ್ವಾನ್ ಇದೆ.
ಹೌದಣ್ಣ. ಈ ಕೋಳಿಗಳಲ್ಲಿ ಇವು ಪಂದ್ಯದ ಕೋಳಿಗಳು ಅಂತ ಯಾಕೆ ಕರಿತೀರಿ ಅಂತಂದರೆ, ಮಾಮೂಲಿ ನಾಟಿ ಕೋಳಿಗಳಿಗಿಂತ ಇವು ಸ್ವಲ್ಪ ವಿಭಿನ್ನ. ನೀವು ಕ್ಯಾಶುವಲ್ ಆಗಿ ನೀವು ಅಲ್ಲ ಸುಮ್ಮನೆ ವೆಯ್ಟ್ ಮುಖಾಂತರ ನಿಮಗೆ ತೋರ್ಸೋದಕ್ಕೋಸ್ಕರ ಸುಮ್ಮನೆ ಹಿಡ್ಕೊಳ್ರಿ, ಇದು ಸುಮ್ಮನೆ ಹಿಡ್ಕೊ ಅಲ್ಲ, ವೆಯ್ಟ್ ಪ್ರಕಾರ ಅಣ್ಣ ಎಷ್ಟು ವೆಯ್ಟ್ ಬರ್ಬೋದು ನೋಡ್ರಿ.
ಓ
ಎರಡು ಥರ ನಮಗೆ ಯೂಸ್ಫುಲ್ಲು. ಯಾಕಂತಂದರೆ ಅಲ್ಲ ಸುಮ್ಮನೆ ನಿಮ್ಗೆ ವೆಯ್ಟ್ ತೋರ್ಸೋದಕ್ಕೋಸ್ಕರ 4-4.5 kg ಐತೆ ಅಣ್ಣ ಇದು ವೆಯ್ಟ್ ಐತೆ ತಾನೇ ಅಣ್ಣ.
ಹಾಂ, ಆಯ್ತು, ಗೊತ್ತಾಯ್ತು. ಹಾಂ, ಓಕೆ. ಹೌದೌದು, ಇದೆ.
ಇದು ಹೆಣ್ಣು ಕೋಳಿ ಇದು.
ಹಾಂ, ಓಕೆ.
ಇದು ಇದ್ರ ಬೆಲೆ ಸರಾಸರಿ ಇವಾಗ ಜಾತಿ ಕೋಳಿಗಳಣ್ಣ ಇವೆಲ್ಲನೂ, ಕೋಳಿ ಪಂದ್ಯದ ಕೋಳಿಗಳು ಅಂತ ಏನು ಕರಿತೀರಿ, ಅದರಲ್ಲಿ ಫಿಮೇಲು. ಇದರಲ್ಲಿ ಈ ಬಣ್ಣ ಏನಂತೀರಿ ಅಂತಂದರೆ ನಾವು ಈ ಬಣ್ಣಕ್ಕೆ ಒಂದು ಹೆಸರೈತೆ, ಪಡ್ಕೋಳಿ ಅಂತೀರಿ ಇದನ್ನ. ಪಡ್ಕೋಳಿ, ಬ್ಲ್ಯಾಕ್ ವಿತ್ ವೈಟ್ ಡ್ರಾಪ್ಸು ಪಡ್ಕೊಳ್ಳಿ ಅಂತ. ಇನ್ನು ಬೇರೆ ಅಲ್ಲೆಲ್ಲ ಇದೆ, ಸರ್ಗ ಐತೆ, ಡೇಗೆ ಐತೆ. ಇವಾಗ ಇದಣ್ಣ ಹೆಚ್ಚು ಮೊಟ್ಟೆ ಇಕ್ಕಲ್ಲ, 6ರಿಂದ 7 ಮೊಟ್ಟೆ ಇಕ್ಕಿದ್ರೆ ಹೆಚ್ಚಣ್ಣ ಅದು.
ಹಾಂ, ಓಕೆ. ದಿನಕ?
ಅಲ್ಲ ದಿನಕ್ಕೊಂದೇ.
ಹಾಂ, ದಿನಕ.
ಅದ್ರ ಒಂದು ಟೈಮು ಇದು ಅಣ್ಣ, ಒಂದು ಕೋಳಿ ಒಂದೇ ಮೊಟ್ಟೆ ಇಕ್ಕೋದು
ಸರ್ಪ್ರೈಸ್. 6ರಿಂದ 7 ಅಂದ್ರೆ?
ಅಲ್ಲ, 6ರಿಂದ 7 ಅಂದರೆ ಒಂದು ಸಲ ಮೊಟ್ಟೆ ಇಟ್ಟು ಮರಿ ಮಾಡೋ ಟೈಮ್ಗೆ ಅದು. ಇದು ಒಂದು 15 ಮೊಟ್ಟೆ ಇಡುತ್ತೆ ಅದು. ನೋಡಿ, ಇದು ಡ್ಯಾಗೆ ಅಂತೀರಿ ಈ ಕೋಳಿನ. ಅಂದರೆ ನಾನು ವೆಯ್ಟ್ ಮುಖಾಂತರ ನಿಮ್ಗೆ ಯಾಕೆ ಇದು ಹಿಡಿದು ತೋರಿಸ್ತೀನಿ. ಆಮೇಲೆ ಸಖತ್ ಫ್ರೆಂಡ್ಲಿ ಕೋಳಿಗಳಿವು.
ಹಾಂ, ಓಕೆ.
ಇವಾಗ ಮಾಮೂಲಿ ನಾವು ನಾಟಿ ಕೋಳಿ ಹಿಂಗೆ ಹಿಡಿಯೋಕ್ಕಾಗುತ್ತಾ? ಬಿಟ್ಟಿರೋ ಕೋಳಿನ ಹಿಡಿಯೋದು. ನೋಡಿ, ಇದು ಕಾಟ ಕೋಳಿ ಅಂತ, ಇದು ಸ್ಪೆಷಾಲಿಟಿ. ಗಂಡು ಕೋಳಿ ಥರನೇ ಇದಕ್ಕೆ ಹೆಣ್ಣು ಕೋಳಿ ಆದ್ರೂ ಇದು ಕಾಟ ಬರುತ್ತೆ. ವೆಯ್ಟು ಇದು ಒಂದು 5 kg ಐತಣ್ಣ ಇದು ಹೆವಿ ಕೋಳಿ ಇದು. ಕೋಳಿಗಳು ಇದು ಪಂದ್ಯದ ಕೋಳಿಗಳಾಗಿರೋ ಕಾರಣ ಅವು ಸ್ಟ್ರಕ್ಚರ್ ಹಂಗೈತೆ. ಹುಂಜ ಅಲ್ಲೆಲ್ಲೋ ಐತಣ್ಣ.
ಎಲ್ಲ ಮೇಂಟೈನ್ ಮಾಡೋದು ಹೆಂಗಪ್ಪ?
ಅಣ್ಣ ಇದಕ್ಕೆ ಇದ್ರ ಲೈನ್ ಹೋಗ್ಬಿಟ್ರೆ ತಲೆ ಕೂದಲಷ್ಟವೇ ಇವು. ಆ ಮೇಕೆ ಅಂತ ಹೋಗ್ಬಿಟ್ರೆ ಅದ್ರದ್ದೇ ಒಂದೈತೆ, ಕುರಿ ಅಂತ ಹೋದ್ರೆ ಅದ್ರದ್ದೇ ಒಂದೈತೆ. ನಾವು ಎತ್ತನಿಟ್ಕೊಂಡು ಆಲ್ ಇನ್ಕ್ಲೂಡೆಡ್ ಇವು ಬಿಡಬಾರ್ದು. ನಾವು ನಮ್ಮ ಹಳಬರ್ದು ನಾವು ಯಾವ್ದ್ರನ್ನೂ ಇದು ಮಾಡಬಾರ್ದು ಅಂತ. ಬಟ್ ನಾನು ವ್ಯೂವರ್ಸ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅದರದ್ದೇ ಆದಂಥ ಮಹತ್ವ ಮತ್ತು ಅದರದ್ದೇ ಆದಂಥ ಫ್ಯಾನ್ ಬೇಸು, ಅದರದ್ದೇ ಆದಂಥ ಕ್ಷೇತ್ರಗಳವೆ. ಬಟ್ ನಾವೆಲ್ಲ ಇನ್ಕ್ಲೂಡ್ ಮಾಡಿ ಇಟ್ಕೊಂಡು ನೋಡಿ, ಮೇಕೆಗೆ ನಾವೇನು ಹೇಳ್ಕೊಟ್ಟಿಲ್ಲ. ಇಲ್ಲಿ ನೆರಳೈತೆ, ಇಲ್ಲಿ ಬಿಸಿಲೈತೆ ಅಣ್ಣ, ಅದು ಸ್ವಲ್ಪ ಫೋಕಸ್ ಮಾಡಿರಿ ದೂರದಿಂದ ನೀಟಾಗಿ ಹಂಗೆ ಮಲಗಿರೋದೇ ಫೋಕಸ್ ಮಾಡಬೇಕಾಗಿತ್ತು. ಚಿಕ್ಕ ಮರಿ ಅದು, ಅದಕ್ಕೆ ಜ್ಞಾನ ಯಾರು ಕೊಟ್ಟಿರ್ಬೋದು? ದೇವರು. ಬಿಸಿಲಿಗೆ ಬಂದು ಎಷ್ಟು ಚೆನ್ನಾಗಿ ಮಲಗಿತ್ತು ನೋಡಿದ್ರ. ಕರೆಕ್ಟ್ ಇಲ್ಲಿಂದ ಈಚೆ ಬಿಸಿಲೈತೆ, ಇಲ್ಲಿಂದ ಈಚೆ ನೆರಳೈತೆ. ಇದು ಮರಿ ಬಂದ್ಬಿಟ್ಟಣ್ಣ ಒಂದು ವಾರದ ಮರಿ ಅಣ್ಣ, ಇದು ಒಂದೇ ವಾರ ಆಗಿರೋದು ಹುಟ್ಟಿ. ಆ್ಯಕ್ಚುಲಿ ಎರಡಿತ್ತು, ಇನ್ನೊಂದು ಮರಿ ತೀರ್ಕೊಂಡ್ಬಿಡ್ತು. ಒಂದೇ ಇವಾಗ ಒಂದು ಮರಿ ಐತೆ.
ಏನ್ ಮಾಡ್ತೀರಾ ಅವ್ರು ತೀರ್ಕೊಂಡು?
ಆಮೇಲೆ ಹಣ ಮುಚ್ಚಿಬಿಡ್ತೀರಣ್ಣ. ಇದು ಬಣ್ಣದಲ್ಲಿ ಚಾಕ್ಲೇಟ್ ಬಣ್ಣಕ್ಕೆ ಸ್ವಲ್ಪ ಪ್ರಾಮುಖ್ಯತೆ, ಡಾರ್ಕ್ ಚಾಕ್ಲೇಟು ಬಣ್ಣ. ಈ ಬಣ್ಣ ಮೇಕೆಗಳಲ್ಲಿ, ಈ ಜಮುನಾಪಾರಿ ಮೇಕೆಗಳಿಗೆ ಭಾಳ ಇದು. ಇದರಲ್ಲಿ ಸುಮಾರು ಜಾತಿಗಳವೆ. ಶಿರೋಹಿ ಐತೆ ನೋಡ್ರಿ, ಒಂದು ಮೊಟ್ಟೆ ಇಟ್ಬಿಟ್ಟು ಹೋಗೈತೆ. ಮೋಸ್ಟ್ಲಿ ಬಾದ್ಕೋಳಿ ಇಟ್ಟಿರ್ಬೇಕಿದು. ಇಲ್ಲೆಲ್ಲೋ ಇಟ್ಟಿರ್ತವೆ, ಬಿದ್ದೋಗಿರ್ತವಣ್ಣ, ತಳ್ಕೊಬೇಕು, ಒಳಗೆ ಇರಬೇಕು. ತೋರ್ಸ್ಲಾ ಮೊಟ್ಟೆನಾ? ಏಣ ಮೊಟ್ಟೆ ಎಲ್ಲಿ ಇಕ್ಕಿದ್ಯಾ ಮೊಟ್ಟೆಗಳ? ಆಯ್ತು ಗೊತ್ತಾ? ಹಾಂ, ಎತ್ಕೊಂಬಣ ಒಂದೇ ಎರಡ ತೋರ್ಸೋದಕ್ಕೋಸ್ಕರ. ನೋಡ್ರಿ ಅಲ್ಲೈತೆ ನೋಡ್ರಿ ಹುಂಜಾಣ, ಗಾಜು ಅಂತೀರ ಅದ್ರನ್ನ, ಆ ಬಣ್ಣ ಗಾಜು ಬಣ್ಣ, ಗಾಜು. ಮನೆ ಹತ್ರ ಒಂದೈತೆ.
ಸೊ ಎಲ್ಲ ಕಡೆ ಓಡಾಡ್ತಿಲ್ಲ, ಆಚೆ ಹೋಗಲ್ಲ.
ಕೋಳಿಗಳಣ್ಣ? ಇಲ್ಲ.
ಏನು
ಹಾಂ ಹಾಂ, ಇವು ರೋಡವ್ರಿಗೂ ಹೋಗ್ತವೆ ಇವು. ಇವು ಒಂಥರ ನಮಗೆ ಸೆಕ್ಯೂರಿಟಿ ಪರ್ಪಸ್ ಇರೋವು ಇವು, ಈ ಬಾತ್ಕೋಳಿಗಳು.
ಯಾವ ಯಾಕೆ ಹೆಂಗೆ ಸೆಕ್ಯೂರಿಟಿ ಅಂದ್ರೆ?
ಇವು ಸ್ವ್ಯಾಮ್ ಬ್ರೀಡ್ ಅಣ್ಣ. ಇವು ಇದು ನಾಯಿಗಳ ಥರ ಪ್ರೊಟೆಕ್ಟ್ ಮಾಡ್ತವೆ.
ಹೌದಾ?
ಹೌದು, ಇವು ಗುಂಪು.
ಹಾ,
ನೀವು ಒಂದ್ರನ್ನೇನನ್ನ ಇಟ್ಕೊಂಡ್ಬಿಟ್ರೆ ಇಲ್ಲಿ ಯಾರು ಇರೋಕ್ಕಾಗಲ್ಲ. ಎಷ್ಟು ಸೌಂಡ್ ಮಾಡ್ತವೆ, ನಾಯಿಗಳು ಓಡ್ಬಿಡ್ತವೆ. ಮನುಷ್ಯರು ಹೊಸಬ್ರು ಬಂದರೆ ಇವಾಗ ನೀವೇ ನೋಡ್ಬೋದು, ಬೆಳಗ್ಗೆ ಬಂದಾಗ ಹಿಂದೆನೇ ಬರ್ತವೆ.
ಹೌದು ಹೌದು ಹೌದು.
ಇವಾಗ ನಾವು ಇಂಟ್ರ್ಯಾಕ್ಟ್ ಮಾಡೋದಕ್ಕೆ ಯಾರೋ ಬಿಡ್ರಿ ನಮ್ಮವ್ರು ಬಂದರು ಅಂತ ಅವು ಇದು ಮಾಡ್ತವೆ. ಬಾತ್ಕೋಳಿ ಮೊಟ್ಟೆ ಅಣ್ಣ ಇದು ಸ್ವ್ಯಾಮ್ದು ಮೊಟ್ಟೆಗಳು. ನಮ್ಮ ನಾಟಿ ಕೋಳಿ ಮೊಟ್ಟೆ 3 ಮೊಟ್ಟೆ ಹಾಕ್ಬೇಕು. ಒಂದು ಮರಿನೂ ಮಾಡ್ತೀರಿ, ತಿಂತೀರಿ, ಸ್ನೇಹಿತರು ಯಾರನ್ನ ಕೇಳಿದ್ರು ಕೊಡ್ತೀರಿ.
ಏನ್ ಮಾಡ್ತೀರಾ ನೀವು?
ಅದು ಯಾರೋ ಒಂದು ಹುಡುಗ ಈ ವಿಡಿಯೋ ಮುಖಾಂತರ ನೋಡ್ಕೊಂಡು ಬಾಪ, ಒಂದ್ಸಲಿ ಬಂದು ಮನೆ ಹತ್ರ ವಾಪಸ್ ಹೋಗಿದ್ದೆ. ಆ ಟೈಮಲ್ಲಿ ಮೊಟ್ಟೆ ಇಕ್ಕಿರಿಲ್ಲ. ಈಗ ಬಾ ಕೊಡ್ತೀನಿ, ಬಂದ್ಬಿಟ್ಟು ಹೇಳು ನಾನೇ ಅಂತ ಅಂದ್ಬಿಟ್ಟು ಕೊಡ್ತೀನಿ, ಒಂದು 5-6 ಮೊಟ್ಟೆ ಕೊಡ್ತೀನಿ, ತಗೊಂಡೋಗಿ ಮರಿ ಮಾಡಿಸಿ ಅಂತೆ. ನೀನೇ ಬರಬೇಕು, ಕಂಡಿಡ್ತೀನಿ ನಾನು ಈ ವಿಡಿಯೋ ಮುಖಾಂತರ. ಲೇ ಸುಮಾರು ಈ ವಿಡಿಯೋಗಳಿಂದ ಕನೆಕ್ಟಿವಿಟಿ ಸಿಗುತ್ತಣ್ಣ. ಆ ಕಾರಣಕ್ಕೆ ಕಾಯೇಶ್ ಬರ್ತಾರಣ್ಣ ಹುಡುಗರು ಅವರೆಲ್ಲನೂ. ಪಾಪ ಅವರು ತಗೊಂಡೋಗಿ ಅದನ್ನು ಬೆಳೆಸ್ಲಿ. ಇದು ಜೋಡಿ ಬಂದ್ಬಿಟ್ಟು 8,000ದಿಂದ 10,000 ಹಂಗೆ ಹೇಳ್ತಾರಣ್ಣ ತರಕ್ಕೆ ಹೋದ್ರೆ. ನಾನು ಇವು 2ರಿಂದ ಇಷ್ಟಾಗಿರೋದು.
ಓ ಹೌದಾ?
24, 25 ಇದ್ವಣ್ಣ. ನಮ್ಮ ಸ್ನೇಹಿತರಿಗೆಲ್ಲ ಕೊಟ್ಟಿದ್ದೀನಿ. ಇನ್ನೂ ಒಂದು ಜಾತಿ ಇದು, ಅದ್ಯಾವುದೋ ಚೈನಾದೋ ಜಪಾನ್ದೋ ಅಂತ ಹೇಳ್ತಾ ಇದ್ರು, ಒಂಥರ ಮುಖ ಎಲ್ಲ ಡ್ರ್ಯಾಗನ್ ಥರ ಅದಕ್ಕೆ.
ಹಾಂ, ಏನು ಮಾಡಿದ್ರಿ?
ಅವು ಸುಮಾರು ಮಡಿಗ್ಲಿಕ್ಕೆ ಮಟಿಗ್ಲಿಕ್ಕೆ ದೊಡ್ಡ ಜಾಸ್ತಿ ಆಗೋಗಿದ್ವು. ಅವು ಏನಂದ್ರೆ ಈ ಕೈಗೆ ಕಾಲಿಗೆ ಸಿಗ್ತಾ ಇರ್ತವೆ ಅಂದ್ಬಿಟ್ಟು ಫ್ರೀಯಾಗಿ ಕೊಟ್ಟಿರೋದೇ, ಮಾರಿರೋದಿಲ್ಲ.
ಓಕೆ.
ಇವತ್ತವರೆಗೂ ಮಾರಿರೋದು ಇಲ್ಲ ನಾ ಕೋಳಿಗಳು ಇವೆಲ್ಲನೂ. ಸ್ನೇಹ ಭಾವದ ಮೇಲೆ ಬಂದರೆ ಹಿಡ್ಕೊಂಡು ಹೋಗ್ಬೋದು. ಆಮೇಲೆ ಈ ಕೋಳಿಗಳ ಬೆಲೆ ಎಲ್ಲ ಅಣ್ಣ ಸಾವಿರಗಟ್ಟಲೆ ಇವೆ, 30,000, 40,000, 50,000 ಒಂದೊಂದು ಹುಂಜ ಐತೆ, ಲಕ್ಷ ರೂಪಾಯಿವರೆಗೂ ಐತೆ ನಮ್ಗೆ ತಿಳಿದ ಮಟ್ಟಕ್ಕೆ.
ಅಯ್ಯೋ ಹೌದಾ?
ನಾನು ಪಂದ್ಯ ಆಡೋವಾಗ ಟಾಪ್ ಅಂದರೆ 30,000 ರೂಪಾಯಿ ಕೋಳಿ ಆಡಿದ್ದೀನಿ ಪಂದ್ಯ, ಒಂದು ಕೋಳಿ ತಗೊಂಡು. ಇವಾಗೆಲ್ಲ ಇನ್ನೂ ಜಾಸ್ತಿ ಆಗೋಗವೆ. ಆಮೇಲೆ ಪಂದಿಗಳ್ಕ ಈ ದನ ಮಾಡೋ ರೇಸ್ ಇರ್ಬೋದು, ಹಬ್ಬಗಳಿರ್ಬೋದು, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಅವಕಾಶ ಕೊಡ್ರಿ. ಹೆಂಗೆ ರೇಸ್ ಕೋರ್ಸ್ಗೆ ಅದ್ರದ್ದೇ ಆದ ಗೌರವ ಮಹತ್ವ ಐತೋ ಹಂಗೆ ಇದಕ್ಕೂ ಐತೆ. ಏನೋ ಒಂದು ಟ್ಯಾಕ್ಸು ಫಿಕ್ಸ್ ಮಾಡಿರಿ, ಅದಕ್ಕೆಲ್ಲ ರೈತರು ಭದ್ರಾಗಿ ಮಾಡೋಣ ಏನಣ್ಣ. ಯಾಕಂತಂದರೆ ರೈತರು ಪ್ಲಸ್ಸು ಸಿಸ್ಟಮ್ಯಾಟಿಕಲ್ಲಿ ಇರೋರು ಎಲ್ಲ ಒಂದಾಗ್ಬಿಟ್ರೆ ಅದು ಉಳುವಿಗೆ ತುಂಬ ಸಪೋರ್ಟಿವ್ ಆಗುತ್ತೆ ಅಲ್ವಾ. ಅಪೋಸ್ ಮಾಡೋದು ನೀವು ಉದ್ದೇಶವಾಗಿ ಪೂರ್ವಕವಾಗಿ ಬೇಕೋ ಬೇಡ ಅಂತನೂ ನೀವು ಮಾಡ್ತಾ ಇರೋದು ಉಳ್ಸೋದಕ್ಕೋಸ್ಕರನೇ, ನಾವು ಮಾಡ್ತಾ ಇರೋದು ಉಳ್ಸೋದಕ್ಕೋಸ್ಕರನೇ. ಬಟ್ ನಮ್ಮಿಬ್ಬರ ಮಧ್ಯೆ ಗ್ಯಾಪ್ ಐತಲ್ಲ, ಆ ಗ್ಯಾಪ್ ಫಿಲ್ ಮಾಡೋದ್ರ ಬದಲು ಆ ಗ್ಯಾಪ್ಗೆ ಹುಳಿ ಉಪ್ಪು ಖಾರ ಹಾಕೋದೇ ಜಾಸ್ತಿ ಆಗ್ಬಿಟ್ಟೈತೆ. ಅದನ್ನೆಲ್ಲ ಬಿಟ್ಟು ನಾವೆಲ್ಲ ಒಂದಾಗ್ಬಿಟ್ರೆ ಸಂಘಟನೆಗಳು ಮತ್ತು ದನ ಸಾಕೋರನ್ನ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ನಾವು ಹಳ್ಳಿಕಾರನ್ನ ಉಳ್ಸ್ಕೊಂಡು ಹೋಗ್ಬೋದು. ಸೌತ್ ಇಂಡಿಯನ್ ಬ್ರೀಡ್ಗೆಲ್ಲ ತಾಯಿ ಮೂಲ ನಮ್ಮ ಹಳ್ಳಿಕಾರ, ಅದು ನಮ್ಮ ಕರ್ನಾಟಕದ ಹೆಮ್ಮೆ. ಅದನ್ನು ನಾವು ಉಳ್ಸೋಣ ಬೆಳೆಸೋಣ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ.